ರಾಜಕಾರಣದಲ್ಲಿ ಎನಿಥಿಂಗ್ is possible. ಈಗ ನಾವೆಲ್ಲ ಬಿ ಜೆ ಪಿನ ದೂರ ಇಡಬೇಕು ಅಂತೇಳಿ ಕುಮಾರಸ್ವಾಮಿ ಅವ್ರಿಗೆ ಮುಖ್ಯಮಂತ್ರಿ ಮಾಡಿದ್ರು. ಅನ್ಕಂಡೀಷನ್ ಆಗಿ ಮಾಡಿದ್ರು. ಐದು ವರ್ಷ ಇರಪ್ಪ ಅಂತ ಹೇಳಿದ್ರು. ಐದು ವರ್ಷ ಇರುವಂತ ಹೇಳಿ ಕಳಿಸಿದ ಮೇಲೆ ಅವರು ಉಳಿಸ್ಕೊಳ್ಳಿಲ್ಲ. ಅವ್ರಿಗೆ ಬಿ ಜೆ ಪಿಯವ್ರಿಗೆ ತೆಗೆದ್ರು, ಆಪರೇಷನ್ ಲೋಟಸ್ ಮಾಡಿ ತೆಗೆದ್ರು. ಈಗ ಯಾರವ್ರನ್ನ ತೆಗೆದ್ರು ಅವ್ರ ಜೊತೆನೇ ಈಗ ನಂಟಿಸ್ತಾನ. Janata Dal has become a spokesman of B J P. Janata Dal ಕುಮಾರಸ್ವಾಮಿಯವರು ಬಿಜೆಪಿಯ ಸ್ಪೋಕ್ಸ್‌ಮೆನ್ ಆಗಿದ್ದಾರೆ. ಯಾರವ್ರನ್ನ ತೆಗೆದ್ರು ಅವ್ರನ್ನೇ ಬೆಳಗ್ಗೆ ಸಾಯಂಕಾಲ ತಪ್ಕೊಂಡು ನಂಟಸ್ತನ ಬೆಳ್ಕೊಂಡು ಏನೇನೋ ನಡ್ಸ್ಕೊಂಡು ಇದ್ದಾರೆ. ಈಗ ಕುಮಾರಸ್ವಾಮಿ ಅವರು ತೆಗೆದಾಗ ಏನು ಮಾತಾಡೋದು ಅದಕ್ಕೆ ಉತ್ತರ ನಾನು ಕೊಡ್ಲಿಕ್ಕೆ ತಯಾರಿಲ್ಲ, ಅವರೇ ಉತ್ತರ ಕೊಡಬೇಕು. ಅವ್ರು ನಾಳೆ ನುಡಿದಂಥ ಬಿ ಜೆ ಪಿ ಮೇಲೆ ಆಡಿದಂಥ ಮಾತು ಅಸೆಂಬ್ಲಿ ಇರ್ಬೋದು, ಒಳಗೆ ಇರ್ಬೋದು, ಅದಕ್ಕೆ ಅವರೇ ಉತ್ತರ ಕೊಡಬೇಕು. ಅವ್ರಿಗೂ ಬಿ ಜೆ ಪಿಗೂ ಎಷ್ಟು ದೂರ ಇದೆ ಅಂತೇಳಿ, ಗೌಡ್ರು ಏನು ಹೇಳ್ತಿದ್ರು ಬಿ ಜೆ ಪಿ ಮೇಲೆ, ಇವೆಲ್ಲ ಕೂಡ ಅವರೇ ಉತ್ತರ ಕೊಡಬೇಕು. ನಾನು ಅದಕ್ಕೆ ಉತ್ತರ ಕೊಡೋಕ್ಕೆ ನಾನು ಹೋಗೋದಿಲ್ಲ. ಸೊ ರಾಜಕಾರಣ ಹಿಂಗಿರ್ಬೇಕಾದ್ರೆ ನಮಗೆ ನಾಚಿಕೆ ಆಗ್ತದೆ. ನಾವು ಸಿದ್ಧಾಂತದ ಮೇಲೆ ನಾವು ರಾಜಕಾರಣ ಮಾಡೋರು, ನೀತಿ ಮೇಲೆ ರಾಜಕಾರಣ ಮಾಡೋರು. ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ. ಸೊ ಅವರೇ ಉತ್ತರ ಕೊಡಲಿ ಅದಕ್ಕೆ.